ಕರ್ನಾಟಕದ ಹಿರಿಯ ಚಲನಚಿತ್ರ ನಟ ಮತ್ತು ಸಾಂಸ್ಕೃತಿಕ ವ್ಯಕ್ತಿಗಳಲ್ಲಿ ಒಬ್ಬರಾಗಿರುವಂಥ ಡಾಕ್ಟರ್ ಬಿ ಎಸ್ ದ್ವಾರಕೀಶ್ ಅವರು ವಿಧಿವಶರಾದುದು ನಮ್ಮ ಕರ್ನಾಟಕಕ್ಕೆ ತುಂಬಲಾಗದ ನಷ್ಟವನ್ನುಂಟು ಮಾಡಿದೆ. ಅವರ ಅಗಲುವಿಕೆಯಿಂದ ಕರ್ನಾಟಕದ ಸಾಂಸ್ಕೃತಿಕ ಕ್ಷೇತ್ರದ ಉಜ್ವಲ ನಕ್ಷತ್ರವೊಂದು ಕಣ್ಮರೆಯಾದಂತಾಗಿದೆ. ಡಾಕ್ಟರ್ ಬಿ ಎಸ್ ದ್ವಾರಕೀಶ್ ಅವರು ಚಲನಚಿತ್ರ ನಟರಾಗಿ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಚಲನಚಿತ್ರರಂಗದಲ್ಲಿ ಅಪೂರ್ವವಾಗಿರುವಂಥ ಒಂದು ಸೇವೆಯನ್ನು ಸಲ್ಲಿಸಿದಂಥವರು. ಕನ್ನಡದ ಶ್ರೇಷ್ಠ ನಟರಾಗಿರುವಂಥ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್ ಅವರ ಜೊತೆಗೆ ಚಲನಚಿತ್ರಗಳಲ್ಲಿ ಅಭಿನಯಿಸಿದಂಥ ದ್ವಾರಕೀಶ್ ಅವರು ಹಾಸ್ಯ ನಟರಾಗಿ ಗುರುತಿಸಿಕೊಂಡವರು. ತಮ್ಮ ಅಭಿನಯದಿಂದ ಅವರು ಎಲ್ಲರ ಹೊಟ್ಟೆ ಹುಣ್ಣಾಗುವಂತೆ ನಗಿಸುತ್ತಿದ್ದರೂ ಕೂಡ ಯಾವುದೇ ಸಂದರ್ಭದಲ್ಲಿ ಅಶ್ಲೀಲತೆಗೆ ಅಥವಾ ದ್ವಂದ್ವಾರ್ಥಕ್ಕೆ ಎಡೆ ಮಾಡಿಕೊಟ್ಟವರಲ್ಲ. ಅವರು ನಟಿಸಿರುವಂಥ ಅನೇಕ ಚಲನಚಿತ್ರಗಳು ಮೇಯರ್ ಮುತ್ತಣ್ಣ ಆಗಿರ್ಬೋದು, ಕುಳ್ಳ ಕುಳ್ಳಿ ಆಗಿರ್ಬೋದು, ಕಿಟ್ಟು ಪುಟ್ಟು ಆಗಿರ್ಬೋದು, ಭಾಗ್ಯವಂತರು ಆಗಿರ್ಬೋದು, ಇಂದಿನ ರಾಮಾಯಣ ಆಗಿರ್ಬೋದು, ಇಂಥ ಅನೇಕ ಚಲನಚಿತ್ರಗಳಲ್ಲಿ ಅಭಿನಯಿಸಿದಂಥ ಡಾಕ್ಟರ್ ದ್ವಾರಕೀಶ್ ಅವರು ನಮ್ಮ ನಾಡಿನ ಒಬ್ಬ ಶ್ರೇಷ್ಠ ಸಾಂಸ್ಕೃತಿಕ ವ್ಯಕ್ತಿಯಾಗಿ ಹೆಸರುವಾಸಿಯಾಗಿದ್ದರು. ಅವರ ಒಂದು ಪ್ರತಿಭೆ, ಅವರ ಕಲಾ ನೈಪುಣ್ಯವನ್ನು ಗುರುತಿಸಿದಂಥ ಬೆಂಗಳೂರು ವಿಶ್ವವಿದ್ಯಾಲಯ ಅವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಅವರನ್ನು ಗೌರವಿಸಿತ್ತು. ಇದರ ಜೊತೆಗೆ ನಮ್ಮ ನಾಡಿನ ಅನೇಕ ಸಂಘ ಸಂಸ್ಥೆಗಳು, ಸರ್ಕಾರ ಅವರಿಗೆ ವಿವಿಧ ಪ್ರಶಸ್ತಿಗಳನ್ನು ನೀಡಿ ಗೌರವಿಸುವಂಥ ಒಂದು ಕಾರ್ಯವನ್ನು ಮಾಡಿತ್ತು. ಇಂಥ ಒಬ್ಬ ಶ್ರೇಷ್ಠ ಕಲಾಕ್ಷೇತ್ರದ, ಸಾಂಸ್ಕೃತಿಕ ಕ್ಷೇತ್ರದ ಒಬ್ಬ ವ್ಯಕ್ತಿ ಇವತ್ತು ನಮ್ಮನ್ನು ಅಗಲಿರೋದು ನಿಜಕ್ಕೂ ಅತ್ಯಂತ ದುಃಖದ ಸಂಗತಿ. ಅವರ ಆತ್ಮಕ್ಕೆ ಬಸವಾದಿ ಶಿವಶರಣರು ಚಿರಶಾಂತಿಯನ್ನು ದಯಪಾಲಿಸಲಿ. ಸರ್ಕಾರ ಅವರ ಸ್ಮರಣೆಯಲ್ಲಿ ಏನಾದರೂ ಯೋಜನೆಗಳನ್ನು ಹಾಕಿಕೊಂಡು ಅವರ ಹೆಸರನ್ನು ಚಿರಸ್ಥಾಯಿಗೊಳಿಸುವಂಥ ಒಂದು ಕಾರ್ಯವನ್ನು ಮಾಡಲಿ ಅಂತೇಳಿ ಸಂದರ್ಭದಲ್ಲಿ ನಾವು ಕೇಳಿಕೊಳ್ತೇವೆ. ಶರಣು ಶರಣಾರ್ಥಿಗಳು.